ನಮಸ್ಕಾರ ಸ್ನೇಹಿತರೆ, ನೋಡಿ ಕಾಣ್ತಿರೋ ಅಡಿಕೆ ತೋಟ ಸೂಪರ್ ಆಗಿದೆ. 3600 ಗಿಡ ಐತೆ. ಸಾಯಿಲ್ ಮಾತ್ರ ಪ್ಯೂರ್ ರೆಡ್ಡು, ಕರ್ಮಿಸಿತವಾಗಿದೆ. ಮನೆ ಇದೆ ನೋಡಿ ಇಲ್ಲಿ. ಫುಲ್ ನೀರು, 2.75 ಇಂಚ್ ನೀರು, 7.5 ಇಂಚ್ ಪೈಪ್ ಹಾಕಿದ್ದಾರೆ, GA pipe. ಒಂದು ಮನೆ ಇದೆ. ತಾರ್ ರೋಡಿಂದ ಒಂದು 300 ಮೀಟ್ರು. ಸೂಪರ್ ಆಗಿರೋಂಥ ಜಾಗ. ಇಲ್ಲಿ ತಾಳೆ ಅಡಿಕೆ ಗಿಡ ಹೆಂಗಿದೆ, ಸೂಪರ್ ಆಗೈತೆ.
1 ಕೋಟಿ ಅಂತ ಟೋಟಲ್ ಪ್ಲಾಟು ಎಷ್ಟು ಎಕರೆ? ಎಕರೆ ಎಷ್ಟು ಬೀಳುತ್ತೆ?
4.5 ಎಕರೆಗೆ ಲೆಕ್ಕ ಹಾಕಿ.
ಹಾಗೆ ನೋಡಿ, ಸೂಪರ್ ಆಗೈತೆ. ಮಳವಳ್ಳಿಯಿಂದ 12 ಕಿಲೋಮೀಟ್ರು. 3600 ಗಿಡ ಇದೆ. ಸುತ್ತ ತೆಂಗು ಹಾಕಿದ್ದಾರೆ, ಅವು ಫಲ ಬರ್ತಾ ಇದೆ. ಮತ್ತು ಗಿಡ ನೋಡಿ, ಸೂಪರ್ ಆಗಿದೆ ಅಂತ ಗಿಡ. ಇಂಥ ಅಡಿಕೆ ಗಿಡ ಎಲ್ಲೂ ನೋಡಿರೋಕ್ಕೆ ಸಾಧ್ಯನೇ ಇಲ್ಲ. ಸುತ್ತ ಕಲ್ಕಂಬಾಗಿದೆ, ಚಾನಲ್ ರಸ್ತೆ. ಮಳವಳ್ಳಿಯಿಂದ 13 ಕಿಲೋಮೀಟ್ರು. 4.5 ಎಕರೆ RTC, 1.5 ಎಕರೆ ಖರಾಬು. ಪೂರ್ತಿ ಅಡಿಕೆ ಇದೆ. ಸೂಪರ್ ಆಗೈತೆ. ಒಂದು ಮನೆ ಇದೆ, ಸುತ್ತ ತೆಂಗಿದೆ, ಎಲ್ಲ ಥರದ ಹಣ್ಣಿನ ಗಿಡಗಳು ಹಾಕೊಂಡವ್ರೆ ಮಧ್ಯ ಮಧ್ಯೆ ಒಂದೊಂದು ಒಂದೊಂದು. ಸೂಪರ್ ಅಂತ ಜಾಗ.